ಕೆಣಕಿದ ಕುಮಾರಸ್ವಾಮಿಗೆ, ಸ್ವಾಭಿಮಾನ ಹೆಣ್ಣು ಮಕ್ಕಳನ್ನು ಕೆಣಕಿದ ಕುಮಾರಸ್ವಾಮಿಗೆ ಧಿಕ್ಕಾರ, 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 ಧಿಕ್ಕಾರ.
ನಾಗಮಂಗಲ ತಾಲೂಕಿನ ಸಾವಿರಾರು ಮಹಿಳೆಯರು ನಾಗಮಂಗಲ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿದರು. ಕಾಂಗ್ರೆಸ್ ಸರ್ಕಾರ ನೀಡಿರುವ ಗ್ಯಾರಂಟಿಗಳಿಂದ ಹೆಣ್ಣು ಮಕ್ಕಳು ಹಾದಿ ತಪ್ಪುತ್ತಿದ್ದಾರೆ ಎಂಬ ಕುಮಾರಸ್ವಾಮಿಯವರ ಹೇಳಿಕೆಯನ್ನು ಖಂಡಿಸಿ ಇಂದು ತಾಲೂಕಿನ ಸಾವಿರಾರು ಮಹಿಳಾ ಕಾರ್ಯಕರ್ತರು ಟಿಬಿ ಬಡಾವಣೆಯಿಂದ ತಾಲೂಕು ಕಚೇರಿಯವರೆಗೆ ಕಾಲ್ನಡಿಗೆಯಲ್ಲಿ ಸಾಗಿ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿಗೆ ಧಿಕ್ಕಾರಗಳನ್ನು ಕೂಗಿದರು. ಗೋ ಬ್ಯಾಕ್ ಕುಮಾರಸ್ವಾಮಿ, ಓಡಿಸಿ ಓಡಿಸಿ, ಮಂಡ್ಯ ಜಿಲ್ಲೆಯಿಂದ ಓಡಿಸಿ ಎಂಬ ಧಿಕ್ಕಾರಗಳನ್ನು ಕೂಗುವ ಮೂಲಕ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ನಾಗಮಂಗಲ ತಾಲೂಕು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಗೀತಾ ದಾಸೇಗೌಡ ಮಾತನಾಡಿ, ಕುಮಾರಸ್ವಾಮಿ ಅವರು ಮಹಿಳೆಯರ ಬಗ್ಗೆ ಮಾತನಾಡಿರುವುದು ಅವರ ಘನತೆಗೆ ಗೌರವ ತರುವಂತದ್ದಲ್ಲ. ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಹೆಣ್ಣು ಮಕ್ಕಳು ಹಾದಿ ತಪ್ಪುತ್ತಿದ್ದಾರೆ ಎಂಬ ಹೇಳಿಕೆ ಹೆಣ್ಣು ಮಕ್ಕಳ ಬಗ್ಗೆ ಅಸಹ್ಯ ಪದಬಳಕೆ ಮಾಡಬಾರದಿತ್ತು. ಕಳೆದ ಬಾರಿ ಚುನಾವಣೆಯಲ್ಲೂ ಕೂಡ ಸುಮಲತಾ ಅವರ ಬಗ್ಗೆ ಮಾತನಾಡಿ ಸೋಲನ್ನ ಕಂಡಿದ್ದೀರಾ, ಮತ್ತೆ ನೀವು ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡಿರುವುದು ಬಟ್ಟೆಯಲ್ಲಿ ಚಪ್ಪಲಿ ಸುತ್ತಿ ಮುಖಕ್ಕೆ ಒಡೆದಂತಿದೆ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಿಂದ ಬದುಕು ರೂಪಿಸಿಕೊಂಡಿದ್ದಾರೆಯೇ ಹೊರತು ಹಾದಿ ತಪ್ಪುವ ಅನಿವಾರ್ಯತೆ ಯಾರಿಗೂ ಬಂದಿಲ್ಲ. ನಮ್ಮ ಮನೆಯಲ್ಲೂ ಕೂಡ ಗಂಡಸರು ಇದ್ದಾರೆ. ಆ ರೀತಿ ಏನಾದರೂ ಆದರೆ ನಮಗೆ ಬುದ್ಧಿ ಹೇಳ್ತಾರೆ. ನಿಮ್ಮ ಮನೆಯಲ್ಲೂ ಕೂಡ ಹೆಣ್ಣು ಮಕ್ಕಳು ಇದ್ದಾರೆ. ಹೆಣ್ಣು ಮಕ್ಕಳ ಬಗ್ಗೆ ನಾಲಿಗೆ ಹರಿಬಿಡುವ ಮುನ್ನ ಎಚ್ಚರಿಕೆ ಇರಲಿ ಎಂದು ಎಚ್ಚರಿಸಿದರು.
ಬೇಡವೆ? ದಾರಿ ತಪ್ಪಿದವರ ಓಟ್ ಅಂದ್ರೆ ಯಾಕೆ ನಿಮ್ಗೆ ಹಾಗಾದ್ರೆ? ಯಾವ ಅರ್ಥದಲ್ಲಿ ಹೇಳಿದ್ದೀರಿ ಹಾಗಾದ್ರೆ ನೀವು? ಅದನ್ನ ಸಮರ್ಥಿಸ್ಕೊಳ್ಳೋದಾಗ್ಲಿ, ಅದ್ರ ಬಗ್ಗೆ ನೀವು ಯಾವುದೇ ವಿಷಾದವನ್ನು ವ್ಯಕ್ತಪಡಿಸಿಲ್ವಲ್ಲ, ಯಾಕೆ ಹಾಗಾದ್ರೆ? ಅದು ನಿಮ್ಮ ತಾಯಂದ್ರ ಬಗ್ಗೆ ನೀವು ಅನುಮಾನ ಪಟ್ಟಂತೆ ಹೌದಲ್ವೇ? ಇದು ಎಷ್ಟು ಮಟ್ಟಕ್ಕೆ ಸರಿ? ಆಗ್ಲೇ ಹೇಳಿದಾಗೆ ಎಲ್ಲ ಧರ್ಮ ಯುದ್ಧಗಳು ನಡೆದಿದ್ದು ಕೂಡ ಅದೇ ಹೆಣ್ಣಿಗಾಗಿ, ಅದೇ ಹೆಣ್ಣನ್ನು ಅವಮಾನ ಮಾಡಿದ್ದಕ್ಕಾಗಿ. ಅದೇ ರೀತಿ ಕಳೆದ ಬಾರಿ ಕೂಡ ಅದೇ ಅವಮಾನ ಆಗಿತ್ತು. ಆ ಅವಮಾನಕ್ಕೆ ತಕ್ಕ ಉತ್ತರವನ್ನು ಪಡ್ಕೊಂಡಿದ್ರೆ ಈ ಬಾರಿಯೂ ಕೂಡ ಅದನ್ನ ಮರೆತಂತಿದೆ. ಆ ಮರೆತದನ್ನ ನೆನಪಿಸೋದಕ್ಕಾಗಿ ಪುನಃ ನೀವೇ ಅದೇ ಮಾತನ್ನ ಕೂಡ ಮತ್ತೆ ಹೇಳಿದ್ದೀರಿ. ಅದರಿಂದಾಗಿ ಬರುವಂತಹ ಉತ್ತರ ಜೂನ್ 4ರಂದು ನೀವು ಪಡ್ಕೊಳ್ತೀರಿ. ಆ ರೀತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಮತ್ತೆ ಮತ್ತೆ ನೀವೇನಾದ್ರು ಅವಹೇಳನಕಾರಿಯಾಗಿ ಮಾತಾಡಿದ್ದೆ ಆದ್ರೆ ಅದು ಎಲ್ಲ ಹೆಣ್ಣು ಮಕ್ಕಳು ಕೂಡ ಅದಕ್ಕೆ ತಕ್ಕ ಉತ್ತರವನ್ನ ನಿಮ್ಗೆ ಇಷ್ಟನೇ ಶೀಘ್ರದಲ್ಲೇ ನಿಮ್ಗೆ ಉತ್ತರವನ್ನ ಕೊಡ್ತಾರೆ ಅನ್ನೋದನ್ನ ಈ ಮುಖಾಂತರ ಹೇಳ್ತೀನಿ.
ಆ ಗ್ಯಾರಂಟಿಗಳ ಬಗ್ಗೆ ಅವಹೇಳನವಾಗಿ ಮಾತನಾಡಿದ ಕುಮಾರಸ್ವಾಮಿ ಅವರು 2000 ರೂಪಾಯಿ ತಗೊಳ್ಳೋದ್ರಿಂದ ತಾಯಂದಿರು ದಾರಿ ತಪ್ಪಿದ್ದಾರೆ ಅಂತ ಹೇಳಿ ಮಾತಾಡಿದ್ದಾರೆ. ಇದು ಸತ್ಯನಾ? ಎಲ್ಲ ಮಹಿಳೆಯರು ಒಪ್ತೀರಾ? 2000 ರೂಪಾಯಿ ತಗೊಳ್ಳೋದ್ರಿಂದ ನಮ್ಮ ಗ್ರಾಮೀಣ ಹಳ್ಳಿ ಮಕ್ಕಳು ದಾರಿ ತಪ್ಪಿದ್ದೀರಾ? ಇದು ಯಾವ ರೀತಿ ಸತ್ಯ? ದಾರಿ ತಪ್ಪಿದ್ದಾರೆ ಅನ್ನೋದಾದ್ರೆ ಅದಕ್ಕೆ ಅರ್ಥ ಏನು? ಹಂಗಾದ್ರೆ ದಾರಿ ತಪ್ಪಿದ್ದಾರೆ ಅಂದ್ರೆ ಇವತ್ತು ಹೇಳಿಕೆ ಕೊಡ್ತಿದ್ದಾರೆ, ತಾಯಂದಿರು ಅಂತ ಗೌರವ ಕೊಡ್ತೀವಿ ಅಂತ. ಚಪ್ಪಲಿನ ಹಂಗೆ ಹೊಡೆದ್ರು ಏಟೆ, ಬಟ್ಟೆ ಸುತ್ಕೊಂಡು ಹೊಡೆದ್ರು ಏಟೆ. ಇಲ್ಲಿ ಹಂಗೆ ಹೊಡೆದಿಲ್ಲ, ಬಟ್ಟೆ ಸುತ್ಕೊಂಡು.
ಗೌರವ ಕೊಟ್ಟು ಹೇಳಿದೀವಿ ಅಂತ ಹೇಳ್ತಿದ್ದಾರೆ. ಹಂಗಾದ್ರೆ ತಾಯಂದಿರು ಅಂದ್ರೆ ಅವ್ರ ಮನೆ ತಾಯಿಯರು ದಾರಿ ತಪ್ಪಿದಾರ? ಅವ್ರ ದಾರಿ ತಪ್ಪಿರೋದ್ರಿಂದ ನಮಗೆ ಹೇಳಿಕೆ ಕೊಡ್ತಿದಾರ? ಎಲ್ಲ ಹೆಣ್ಮಕ್ಳಿಗೂ ಯಾವುದೇ ಪಕ್ಷಾತೀತವಾಗಿ ಎಲ್ಲರಿಗೂ ಸರಿ ಸಮಾನವಾಗಿ ಗೃಹಲಕ್ಷ್ಮಿ ಯೋಜನೆಯನ್ನು ಹಂಚಿಕೆ ಮಾಡಲಾಗಿದೆ. ಎಲ್ಲರೂ ತಗೋತಿದ್ದಾರೆ. ಆ 2000ದಿಂದ ದಾರಿ ತಪ್ಪಿದ್ದಾರೆ ಅಂತ ಹೇಳೋದಾದ್ರೆ, ಉಚಿತ ಬಸ್ ಇವತ್ತು ಎಷ್ಟೋ ಜನ ಹುಬ್ಬಳ್ಳಿಯವರು ಉತ್ತರ
ಇನ್ನು ಈ ವೇಳೆ ಎಲ್ಲರೂ ಸಾಮೂಹಿಕವಾಗಿ ಹೆಣ್ಣು ಮಕ್ಕಳ ಬಗ್ಗೆ ಅವಹೇಳನಕಾರಿ ಪದ ಬಳಸಿರುವ ಕುಮಾರಸ್ವಾಮಿಯವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುವಂತೆ ತಹಶೀಲ್ದಾರ್ ಅವರಿಗೆ ಮನವಿಯನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಪುಟ್ಟಕ್ಕ ಮಾಯಣ್ಣಗೌಡ, ವಸಂತಮಣಿ, ಚಿಕ್ಕಮ್ಮ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನೀಲಾಮೂರ್ತಿ, ಪ್ರೇಮಕ್ಕ ಇತರರು ಇದ್ದರು. ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.